ನೋಡಿ, ಸರ್ವಜ್ಞ ಎಷ್ಟು ಸೊಗಸಾಗಿ ಹೇಳ್ತೀಯಾರ ಇಲ್ಲಿ. ಸುರತರು ಮರನಲ್ಲ, ಸುರಭಿಯೊಂದಾವಲ್ಲ, ಪರುಷ ಪಾಷಾಣದೊಳಗಲ್ಲ, ಗುರುವುತ ನರರೊಳಗಲ್ಲ ಸರ್ವಜ್ಞ. ನೋಡಿ, ಸುರತರು ಮರನಲ್ಲ. ಸುರತರು ಅಂದರೆ ಕಲ್ಪವೃಕ್ಷ. ಕಲ್ಪವೃಕ್ಷ ಸಾಮಾನ್ಯ ಮರವಲ್ಲ, ಅದು ವಿಶೇಷವಾಗಿರ್ತಕ್ಕಂಥ ಮರ. ಕಾಮಧೇನು, ಕಲ್ಪವೃಕ್ಷ ಅಂತ ನಾವು ಪುರಾಣದಲ್ಲೆಲ್ಲ ಓದ್ಕೊಂಡು ಬಂದಿದ್ದೇವೆ. ಸುರಭಿಯೊಂದಾವಲ್ಲ, ಕಾಮಧೇನು ಇದೆ, ಸಾಮಾನ್ಯ ಆವಲ್ಲ. ಆವು ಎಂದರೆ ಹಸು, ಸಾಮಾನ್ಯವಾದ ಹಸು ಅಲ್ಲ ಅದು, ವಿಶೇಷವಾಗಿರ್ತಕ್ಕಂಥ ಕಾಮಧೇನು. ಕಾಮಧೇನುವಿನ ಮಗಳೇ ನಂದಿನಿ. ಇವತ್ತು ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರೈತರು ಹಾಲನ್ನು ತಂದು ಡೈರಿಗಳಿಗೆ ಹಾಕ್ತಾರೆ. ಅದು ಸಂಸ್ಕರಣೆಯಾಗಿ ಅದು ಪ್ಯಾಕೆಟ್ ರೂಪದಲ್ಲಿ ಮನೆ ಮನೆಗೆ ಬರುತ್ತೆ. ಅದಕ್ಕೆ ನಂದಿನಿ ಅಂತ ಹೆಸರಿಟ್ಟಿದ್ದಾರೆ. ಕಾಮಧೇನುವಿನ ಮಗಳು ನಂದಿನಿ. ನೋಡಿ, ಕಾಮಧೇನು, ಕಲ್ಪವೃಕ್ಷ ನಾವು ಬಹಳಷ್ಟು ಮರ್ಯಾದೆಯನ್ನು, ಗೌರವವನ್ನು ಕೊಡುತ್ತೇವೆ. ಉದಾಹರಣೆಗೆ ತೆಂಗಿನ ಮರ ಇದೆ, ತೆಂಗಿನ ಮರವನ್ನು ಕಲ್ಪವೃಕ್ಷಕ್ಕೆ ಹೋಲಿಸ್ತಾರೆ. ಮಾವಿನ ಮರ ಇದೆ, ಕಿಂಗ್ ಆಫ್ ಫ್ರೂಟ್ಸ್ ಅಂತ ಕರೀತಾರೆ. ಹಣ್ಣುಗಳಲ್ಲೆಲ್ಲ ರಾಜ ಯಾರು ಅಂದರೆ ಮಾವಿನ ಹಣ್ಣು. ನಾವು ಹೋಲಿಸ್ತಾ ಹೋಗ್ತೀವಿ. ನಾವು ದೇವಲೋಕದಲ್ಲಿ ಕಲ್ಪವೃಕ್ಷ ಕಾಮಧೇನು ಇದೆಯಂತೆ, ನಾವು ನೋಡಿಲ್ಲ, ಅವು ಕೇಳಿದ್ದೆಲ್ಲವನ್ನು ಕೊಡುತ್ತಂತೆ. ಚಿಂತಾಮಣಿ ಅಂತಿದೆ, ಚಿಂತಾಮಣಿ ಕೇಳಿದ್ದನ್ನು ಬಯಸಿದ್ದನ್ನು ಕೊಡ್ತಕ್ಕಂಥ ಮಣಿಗೆ ನಾವು ಚಿಂತಾಮಣಿ ಅಂಥೇಳಿ ಕರಿತೇವೆ. ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಅದು ಸ್ಪರ್ಶಮಣಿ. ಸ್ಪರ್ಶಮಣಿ ಏನು ಮಾಡುತ್ತೆ? ಪರುಷ ಪಾಷಾಣದೊಳಗಲ್ಲ. ಪಾಷಾಣ ಅಂದರೆ ಕಲ್ಲು, ಪರುಷ ಅಂದರೆ ಸ್ಪರ್ಶಮಣಿ. ಆ ಸ್ಪರ್ಶಮಣಿಯನ್ನು ತೆಗೆದುಕೊಂಡು ಹೋಗಿ ನೀವು ಯಾವ್ದಾದ್ರು ಲೋಹಕ್ಕೆ ಮುಟ್ಟಿಸಿದ್ರೆ, ಕಬ್ಬಿಣಕ್ಕೋ ತಾಮ್ರಕ್ಕೋ ಹಿತ್ತಾಳೆಗೋ ಕಂಚಿಕೋ ಮುಟ್ಟಿಸಿದ್ರೆ ಅದೇನಾಗುತ್ತೆ? ಚಿನ್ನ ಆಗುತ್ತೆ. ಅದು ಸ್ಪರ್ಶಮಣಿಯ ವಿಶೇಷ. ನಾಗಮಣಿ ಅಂತ ಮಾತು ಕೇಳಿದ್ದೇವೆ. ನಾಗರ ಹಾವಿನ ಎಡೆ ಮೇಲೆ ಇರುತ್ತಂತೆ ಅದು. ಆ ರಾತ್ರಿ ಹೊತ್ತಿನಲ್ಲಿ ಆ ಮಣಿಯನ್ನು ಅಲ್ಲಿಟ್ಟುಬಿಟ್ಟು ಅದರ ಪಳ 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 ಬೆಳಕಿನಲ್ಲಿ ತನ್ನ ಆಹಾರವನ್ನು ಹುಡುಕೊಳ್ಳುತ್ತೆ ಅಂತ ಒಂದು ನಂಬಿಕೆ ಇದೆ ನಮ್ಮಲ್ಲಿ. ಹೀಗೆ ಚಿಂತಾಮಣಿ, ಸ್ಪರ್ಶಮಣಿ, ನಾಗಮಣಿ ಅನ್ನೋ ಮಾತುಗಳು ಬರುತ್ತೆ. ಸರ್ವಜ್ಞ ಹೇಳ್ತಾ ಇದ್ದಾನೆ, ಇದಕ್ಕೆಲ್ಲಕ್ಕಿಂತನೂ ಕೂಡ ಶ್ರೇಷ್ಠವಾದ ಮಣಿ ಯಾವುದು? ಸುರತರು ಮರನಲ್ಲ, ಕಲ್ಪವೃಕ್ಷ ಸಾಮಾನ್ಯ ಮರವಲ್ಲ, ಅದು ವಿಶೇಷವಾದ ಮರ. ಅದು ಸುರಭಿಯೊಂದಾವಲ್ಲ, ಕಾಮಧೇನು ಸಾಮಾನ್ಯವಾದ ಹಸುವಲ್ಲ, ಅದು ಅದು ವಿಶೇಷವಾಗಿರ್ತಕ್ಕಂಥ ಗೋಮಾತೆ ಅದು. ಪರುಷ ಪಾಷಾಣದೊಳಗಲ್ಲ, ಸ್ಪರ್ಶಮಣಿ ಸಾಮಾನ್ಯವಾದ ಕಲ್ಲಲ್ಲ, ಅದು ಅದು ವಿಶೇಷವಾಗಿರ್ತಕ್ಕಂಥ ಮಣಿ. ಗುರುವತ ನರರೊಳಗಲ್ಲ ಸರ್ವಜ್ಞ, ಗುರುವಾದವನು ಕೂಡ ಸಾಮಾನ್ಯ ಮನುಷ್ಯ ಅಲ್ಲ.
ನೋಡಿ, ಕೆಲವು ಸ್ವಾಮೀಜಿಗಳಿಗೆ ಲಕ್ಷಾಂತರ ಜನ ಭಕ್ತಿರ್ತಾರೆ. ಯಾಕಪ್ಪ ಅಂತ ಕೇಳಿದರೆ ಅವರು ಸಾಮಾನ್ಯ ಗುರುವಲ್ಲ, ಅವರು ಮನುಷ್ಯರೇ. ನಮ್ಮ ಹಾಗೆ ಅವರು ತಾಯಿ ಹೊಟ್ಟೆಯಿಂದನೇ ಹುಟ್ಟು ಬಂದಿರ್ತಾರೆ, ನಮ್ಮ ಹಾಗೆ ಬೆಳೆದಿರ್ತಾರೆ, ನಮ್ಮ ಹಾಗೆ ವಿದ್ಯಾಭ್ಯಾಸ ಮಾಡಿರ್ತಾರೆ. ಆದರೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಇರುತ್ತೆ. ಹೇಗಪ್ಪ ಅಂತ ಕೇಳಿದರೆ ಅವ್ರು ಮಾಡ್ತಕ್ಕಂಥ ಧ್ಯಾನ, ತಪಸ್ಸು, ಅವ್ರು ಮಾಡ್ತಕ್ಕಂಥ ಸೇವೆ, ಅವ್ರು ಮಾಡ್ತಕ್ಕಂಥ ಅಧ್ಯಯನ, ಅವರು ಜಗತ್ತಿಗೆ ಸಲ್ಲಿಸ್ತಕ್ಕಂಥ ಒಂದು ಕೊಡುಗೆ. ಎಲ್ಲರನ್ನೂ ಕೂಡ ಪ್ರೀತಿಸ್ತಾರೆ ಅವರು ಸ್ವಾಮೀಜಿಗಳು. ಎಲ್ಲರಿಗೂ ಕೂಡ ಮಾನ್ಯತೆಯನ್ನು ಕೊಡ್ತಾರೆ, ಎಲ್ಲರಿಗೂ ಕೂಡ ವಿದ್ಯಾಭ್ಯಾಸವನ್ನು ಕೊಡ್ತಾರೆ, ಆರೋಗ್ಯವನ್ನು ಕೊಡಲಿಕ್ಕೆ ಬಯಸ್ತಾರೆ. ಯಾರಿಗೂ ಕೂಡ ಅವರು ಕೇಡನ್ನು ಬಯಸೋದಿಲ್ಲ. ನೋಡಿ, ಅವರು ನಿಜವಾದ ಗುರು. ಶಿಷ್ಯನನ್ನ ತನ್ನ ಮಟ್ಟಕ್ಕೆ ಯಾರು ಬೆಳೆಸ್ತಾನೋ ಅವನು ನಿಜವಾದ ಗುರು. ಇವತ್ತು ಗುರುಗಳಲ್ಲಿ ಏನಾಗಿದೆ, ಹಣ ಮಾಡ್ತಕ್ಕಂಥ ಒಂದು ವ್ಯಾಮೋಹ ಬಂದಿದೆ. ನಾವು ನೋಡ್ತಿದ್ದೇವೆ ಇವತ್ತು ನಾವು ಇವತ್ತು ಕಾಲೇಜ್, ಶಾಲಾ ಕಾಲೇಜುಗಳಲ್ಲಿ ಸರ್ಕಾರ ಸಂಬಳ ಕೊಡುತ್ತೆ, ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಾ ಇದೆ ಇವತ್ತು. ಇವತ್ತು ಯು ಜಿ ಸಿ ಸ್ಕೇಲ್ ಅಂತ ಬಂದಿದೆ. ಯು ಜಿ ಸಿ ಸ್ಕೇಲ್ ಬಂದಮೇಲೆ ಏಳನೇ ವೇತನ ಆಯೋಗ ಒಬ್ಬ ಪ್ರೊಫೆಸರ್ಗೆ ಎರಡೂವರೆ ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷದವರೆಗೂ ಸಂಬಳ ಬರುತ್ತೆ. ಏನು ಸಾಫ್ಟ್ವೇರ್ನವ್ರು ದುಡಿತಿದ್ರಲ್ಲ, ಸಾಫ್ಟ್ವೇರ್ ಇಂಜಿನಿಯರ್ಸು, ಅವ್ರಿಗಿಂತ ಇವತ್ತು ಕಾಲೇಜ್ ಪ್ರೊಫೆಸರ್ಸ್ಗಳು, ಯೂನಿವರ್ಸಿಟಿ ಪ್ರೊಫೆಸರ್ಗಳು ಇವತ್ತು ಸಂಬಳವನ್ನು ಪಡಿತಾ ಇದ್ದಾರೆ. ಆದರೆ ಅವರು ಸಂಬಳಕ್ಕೋಸ್ಕರ ದುಡಿತಿದ್ದಾರೆ, ಅವರು ಕಾಯಕವನ್ನು ಮಾಡ್ತಾ ಇಲ್ಲ, ಬರೀ ಕೆಲಸವನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ ಅಷ್ಟೇ ಅವರು. ಏಕಪ್ಪ ಅಂದರೆ ಒಂಬತ್ತರಿಂದ ಮೂರು ಗಂಟೆಯೋ, ಒಂಬತ್ತರಿಂದ ನಾಲ್ಕು ಗಂಟೆಯೋ, ಹತ್ತರಿಂದ ಐದು ಗಂಟೆನೋ ಕೆಲಸ ಮಾಡ್ತಾರೆ. ನೋಡಿ, ಜ್ಞಾನ ಇದ್ದರೆ, ತಿಳುವಳಿಕೆ ಇದ್ದರೆ ನಾವು ಎಲ್ಲಿ ಬೇಕಾದರೂ ಬದುಕ್ಬೋದು. ಸರ್ವಜ್ಞ ಕವಿ ಹೇಳ್ತಾನೆ, ಇದ್ದಲ್ಲಿ ಸಲುವ ಹೋಗಿದ್ದಲ್ಲಿ ಸಲುವ, ವಿದ್ಯೆಯ ಬಲ್ಲ ಕಡು ಜಾಣ, ತಾ ಗಿರಿಯ ಮೇಲಿದ್ದರೂ ಸಲುವ ಸರ್ವಜ್ಞ. ವಿದ್ಯೆ ಕಲ್ತವರು ಎಲ್ಲಿ ಬೇಕಾದರೂ ಬದುಕ್ಬೋದು, ನಾವು ಜ್ಞಾನವನ್ನು ಪಡಿಬೋದು. ಅದಕ್ಕೋಸ್ಕರನೇ ಮೊದಲು ಜ್ಞಾನಿಯಾಗಬೇಕು, ಬರೀ ವಿದ್ಯಾವಂತರಾದರೆ ಸಾಲದು. ಇದು ಬಹಳ ಮುಖ್ಯ ಇಲ್ಲಿ. ಅದಕ್ಕೋಸ್ಕರನೇ ಸರ್ವಜ್ಞ ಕವಿ ಹೇಳ್ತಿದ್ದಾರೆ, ಗುರುವು ಸಾಮಾನ್ಯ ಮನುಷ್ಯ ಅಂತ ಅನ್ಕೋಬೇಡ. ನಿಜವಾದ ಗುರುಗಳಾದವರು ಆಗಿರ್ತಾರೆ. ಶಿಷ್ಯರನ್ನ ತಮ್ಮ ಮಟ್ಟಕ್ಕೆ, ತಮಗಿಂತ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕರ್ಕೊಂಡೋಗೋದಕ್ಕೆ ಅವರು ಪ್ರಯತ್ನ ಪಡ್ತಾರೆ, ಶ್ರಮ ವಹಿಸ್ತಾರೆ. ಅಂತಹ ಗುರುವಾಗಬೇಕು, ಅದು ಬಹಳ ಮುಖ್ಯ ಇಲ್ಲಿ. ಅಂಥ ಗುರುವಿಗೆ ಒಂದು ನಮಸ್ಕಾರ. ಯಾಕೆ ಅಂತ ಕೇಳಿದರೆ ಅಂಥವರಿಂದನೇ ಜಗತ್ತಿವತ್ತು ಉಳಿಲಿಕ್ಕೆ ಸಾಧ್ಯ. ನಾವು ನೋಡುತ್ತೇವೆ ನೋಡಿ, ನಮ್ಮಲ್ಲಿ BASAVANNA ವರ ಕಾಲದಲ್ಲಿದ್ದಂಥ ಜಾತವೇದ ಮುನಿಗಳು ಇತ್ಯಾದಿಗಳ, ಅಲ್ಲಮ ಪ್ರಭು, ರಾಮಕೃಷ್ಣ ಪರಮಹಂಸರು, ಅರವಿಂದರು, ಸ್ವಾಮಿ ವಿವೇಕಾನಂದರು, ಇವರೆಲ್ಲರೂ ಕೂಡ ತಾವು ಮಾತ್ರ ಬೆಳಿಲಿಲ್ಲ, ಬೇರನ್ನು ಬೆಳೆಸಿದ್ರು. ಶಂಕರ, ರಾಮಾನುಜ, ವಿದ್ಯಾರಣ್ಯರು, ಮಧ್ವರು, BASAVANNA ರವರು ಎಲ್ಲರೂ ಕೂಡ ಬಸವಾದಿ ಶರಣರು ತಾವು ಮಾತ್ರ ಬೆಳಿಲಿಲ್ಲ, ಬೇರೆಯವರನ್ನು ಬೆಳೆಸಿದ್ರು. ಇದು ಆ ವ್ಯಕ್ತಿಯ ಒಂದು ಘನತೆಯನ್ನು, ಪೂಜ್ಯತೆಯನ್ನು ತೋರಿಸುತ್ತೆ.
ಆದ್ದರಿಂದ ಸರ್ವಜ್ಞ ಹೇಳ್ತಕ್ಕಂಥ ಮಾತು ಇದು ಬಹಳ ಮುಖ್ಯ. ಇಲ್ಲಿ ಗುರುವನ್ನು ಸಾಮಾನ್ಯ ಮನುಷ್ಯ ಅಂತ ಅನ್ಕೋಬಾರ್ದು. ಸಾಮಾನ್ಯ ಮನುಷ್ಯ ಸಾಮಾನ್ಯ ಮನುಷ್ಯನೇ ಆಗ್ತಾನೆ ಹೊರತು ಅವನು ಗುರುವಾಗಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾರೆ ನೋಡಿ ಇಲ್ಲಿ, ಗುರುವಿನ ಉಪದೇಶ. ಗುರು ಅಂದ ಕೂಡಲೇ ಅದು ಏನಾಗುತ್ತೋ ಸರ್ವಜ್ಞಂಗೆ ಗೊತ್ತಿಲ್ಲ. ಆತ ಹೇಗಪ್ಪ ಅಂತ ಕೇಳಿದ್ರೆ, ಈ ಒಂದು ಮಳೆ ಬರ್ತಕ್ಕಂಥ ಮೋಡ ಕವಿದ ವಾತಾವರಣದಲ್ಲಿ ನವಿಲು, ಗಂಡು ನವಿಲು ಏನು ಮಾಡುತ್ತೆ? ಆ ಎತ್ತರವಾದ ಸ್ಥಳದಲ್ಲಿ ನಿಂತ್ಕೊಂಡು ರೆಕ್ಕೆಯನ್ನು ಬಿಚ್ಚಿ ಕುಣಿಯೋದಕ್ಕೆ ಶುರು ಮಾಡುತ್ತೆ. ಹಾಗೆ ಸರ್ವಜ್ಞನಿಗೆ ಗುರು ಅಂದ ಕೂಡಲೇ ಮನಸ್ಸಿಗೆ ಅದೇನೋ ಉಲ್ಲಾಸ, ಉತ್ಸಾಹ, ಆನಂದ. ಗುರುವನ್ನು ಎಷ್ಟು ಹೊಗಳಿದ್ರೂ ಸಾಲದು ಸರ್ವಜ್ಞನಿಗೆ. ಮೊಸರ ಕಡೆಯಲು ಬೆಣ್ಣೆ ಒಸೆದು ತೋರುವ ತೆರದಿ, ಹಸನುಳ್ಳ ಗುರುವಿನ ಉಪದೇಶದಿ ಮುಕ್ತಿ ವಶವಾಗದಿಹುದೆ ಸರ್ವಜ್ಞ. ಮೊಸರ ಕಡೆಯಲು ಬೆಣ್ಣೆ, ಮೊಸರನ್ನ ಕಡಿದ್ರೆ ಬೆಣ್ಣೆ ಬರುತ್ತೆ ಅಲ್ವೇ? ಹಾಗೆ ಒಡೆದು ತೋರುವ ತೆರದಿ, ಮೊಸರಲ್ಲಿ ಬೆಣ್ಣೆ ಅಡಗಿದೆ. ಹಸನುಳ್ಳ ಗುರುವಿನ ಉಪದೇಶದಿ ಮುಕ್ತಿ ವಶವಾಗದಿಹುದೆ ಸರ್ವಜ್ಞ. ಹಾಲನ್ನು ಸಂಸ್ಕರಣೆ ಮಾಡಿ ಮೊಸರು ಮಾಡ್ತೇವೆ, ಮೊಸರನ್ನ ಕಡಿದ್ರೆ ಬೆಣ್ಣೆ ಬರುತ್ತೆ. ಅದೇ ರೀತಿಯಾಗಿ ಗುರುವಿನ ಉಪದೇಶದಿಂದ ನಮಗೆ ಮುಕ್ತಿ ಲಭಿಸುತ್ತೆ. ನಾನು ಈಗಾಗಲೇ ಹೇಳಿದೆ, ಯಾರು ನಮ್ಮನ್ನು ಮುಕ್ತಿಯ ಮಾರ್ಗದ ಕಡೆಗೆ, ಮೋಕ್ಷದ ಕಡೆಗೆ ಕರ್ಕೊಂಡು ಹೋಗ್ತಾರೋ ಅವರು ನಿಜವಾದ ಗುರು ಅಂತ. ಈ ಜನ್ಮ ಅಶಾಶ್ವತವಾದದ್ದು. ನೋಡಿ, ನಾವಿಲ್ಲಿ ಬಂದಿದ್ದೇವೆ, ಎಷ್ಟೋ ವರ್ಷ ಬದುಕಿರ್ತೇವೆ, ಯಾವಾಗ ತೀರ್ಕೊಳ್ತೇವೆ ಗೊತ್ತಿಲ್ಲ. ಅದು ಗೊತ್ತಿದ್ದಿದ್ರೆ ಬಹಳ ಅಪಾಯ ಆಗ್ತಿತ್ತು. ಯಾಕೆ ಅಂತ ಕೇಳಿದರೆ, ಮನುಷ್ಯನಿಗೆ ಸಾವನ್ನು ಪರಮಾತ್ಮ ಬಚ್ಚಿಟ್ಟಿದ್ದಾನೆ. ಯಾವಾಗ, ಎಲ್ಲಿ, ಹೇಗೆ, ಯಾವ ರೀತಿ ಅಂತ ಹೇಳಿಲ್ಲ. ಅದನ್ನು ಬಿಟ್ಕೊಡಬಾರ್ದು ಆ ಗುಟ್ಟನ್ನು, ಭಗವಂತ ಆಗಿಟ್ಟಿರೋದೇ ಸರಿ ಅದು. ಈ ರೀತಿಯಾಗಿ ಗುರುವನ್ನ ಉಪದೇಶದಿಂದ ನಾವು ಮುಕ್ತಿ ಕಡೆಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಈ ಜನ್ಮ ಅಶಾಶ್ವತವಾದದ್ದು, ಯಾರೀಲ್ಲಿರೋದಿಲ್ಲ, ಬಂದವರೆಲ್ಲರೂ ಹೋಗ್ಲಿಕ್ಕೆ ಬೇಕು. ಜಾತಸ್ಯ ಮರಣಂ ಧ್ರುವಂ ಅಂಥೇಳಿ ಶರಣರೇ ಹೇಳ್ಬಿಟ್ಟಿದ್ದಾರೆ. ಹುಟ್ಟಿದವರೆಲ್ಲರೂ ಕೂಡ ಸಾಯ್ಲಿಕ್ಕೆ ಬೇಕು. ಆದ್ದರಿಂದ ಎಷ್ಟು ದಿವಸ ಬದುಕಿರ್ತೀವಿ ಅನ್ನೋದಕ್ಕಿಂತ ಹೇಗೆ ಬದುಕಿರ್ತೀವಿ ಅಲ್ವಾ, ಅದು ಬಹಳ ಮುಖ್ಯ. ಇಲ್ಲಿ ಮನುಷ್ಯ ನಾನು ಸತ್ತಾಗ ನಾಲ್ಕು ಜನ ನಮಗೋಸ್ಕರ ಕಣ್ಣೀರನ್ನು ಮಿಡಿ, ಎಂಥ ಪುಣ್ಯಾತ್ಮ ತೀರಿ ಹೋದ. ನೋಡಿ, ಈಗ ಸೈನಿಕರಿದ್ದಾರೆ, ಕಾರ್ಗಿಲ್ ಅಥವಾ ಕಾಶ್ಮೀರದ ಒಂದು ಬಾರ್ಡ್ರಲ್ಲಿ, ಗಡಿ ರೇಖೆಯಲ್ಲಿ ಚಳಿ ಗಾಳಿ ಮಳೆಯಲ್ಲಿ, ಈ ಕಡೆ ಚೈನಾ ಬಾರ್ಡ್ರಲ್ಲಿ, ಆ ಕಡೆ ಕಾಶ್ಮೀರದ ಬಾರ್ಡ್ರಲ್ಲಿ, ಹಗಲು ರಾತ್ರಿ ಎನ್ನದೆ ದಪ್ಪ ದಪ್ಪ ಬೂಟುಗಳನ್ನು ಹಾಕಿಕೊಂಡು ಮೈಯೈ ಹೇಗಪ್ಪ ಅಂದರೆ ಕತ್ತರಿಸುತ್ತೆ ಚಳಿ. ನಾನು ಹೋಗಿದ್ದೇನೆ, ರೋಟಾಂಗ್ ಪಾಸ್ವರೆಗೂ ಹೋಗಿದ್ದೇನೆ, ಅಲ್ಲೆಲ್ಲ ನೋಡ್ಕೊಂಡು ಬಂದಿದ್ದೇನೆ ನಾನು. ಹಿಮದಲ್ಲಿ ಕಾಲಿಡೋದಕ್ಕಾಗೋದಿಲ್ಲ, ಕಾಲಿಟ್ಟರೆ ಹಾಗೆ ಊದ್ಕೊಳ್ಳುತ್ತೆ. ದಪ್ಪ ದಪ್ಪ ಶೂಗಳನ್ನು, ದೊಡ್ಡ ದೊಡ್ಡ ದಪ್ಪನಾಗಿರ್ತಕ್ಕಂಥ ಕೋಟ್ಗಳನ್ನು ಹಾಕ್ಕೊಂಡು ಹೋದ್ರೂ ಆ ಚಳಿ ನಮ್ಮನ್ನು ನಡುಗಿಸುತ್ತೆ.
ಅಂಥ ಕಡೆ ಪಾಪ ವರ್ಷಗಟ್ಟಲೆ ಸೇವೆ ಮಾಡ್ತಾರಲ್ಲ, ಆ ಸೈನಿಕರಿಗೆ ಒಂದು ಸಲಾಮ್ ಹೇಳ್ಬೇಕು ನಾವು, ಅಲ್ವೇ? ಅದಕ್ಕೋಸ್ಕರನೇ ಈ ಗುರುವಾದವನು ಶಿಷ್ಯರನ್ನು ಒಳ್ಳೆಯ ಸತ್ಪುರುಷರನ್ನಾಗಿ ತಯಾರು ಮಾಡಬೇಕು. ಇದು ಬಹಳ ಮುಖ್ಯ ಇಲ್ಲಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಮುಂದುವರಿಸಿ ಸರ್ವಜ್ಞ ಕವಿ ಹೇಳ್ತಾ ಇದ್ದಾರೆ, ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಿಲಿರು ಎಂದ ಸರ್ವಜ್ಞ. ಹೇಗಿರ್ಬೇಕು ನಾವು ಗುರುವಿನ ಹತ್ರ? ಒಬ್ಬ ಒಳ್ಳೆ ಗುರು ಸಿಗ್ತಾರೆ, ಅವ್ರ ಹತ್ರ ವಿದ್ಯೆಯನ್ನು ಕಲಿತಾ ಇದ್ದೀವಿ, ಆ ಗುರುಗಳ ಹತ್ರ ಹೇಗೆ ನಡ್ಕೋಬೇಕು ನಾವು? ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಿಲಿರು ಎಂದ ಸರ್ವಜ್ಞ. ಎತ್ತಾಗಿ ದುಡಿಬೇಕು. ಎತ್ತಿ ಹೇಗೆ ದುಡಿಯುತ್ತೆ? ಎತ್ತು ದುಡಿದ್ರೇನೆ ಅದಕ್ಕೆ ಗೌರವ, ಪೂಜ್ಯತೆ, ಮನ್ನಣೆ. ಯಾಕೆಂದರೆ ಎತ್ತುಗಳನ್ನು ದುಡಿಸ್ಲಿಕ್ಕೋಸ್ಕರನೇ ನಾವು ಅದರಲ್ಲಿ ಹೊಲ ಉಳ್ತೇವೆ, ಗದ್ದೆ ಉಳ್ತೇವೆ, ಗಾಡಿಯನ್ನು ಕಟ್ತೇವೆ, ಹೇರನ್ನು ಹಾಕ್ತೇವೆ ಅಲ್ವಾ? ಎತ್ತನ್ನು ನಾವು ಚೆನ್ನಾಗಿ ದುಡಿಸ್ಕೋತೇವೆ. ಎತ್ತಾಗಿ ತೊತ್ತಾಗಿ ಗುರುವಿನ ಹತ್ರ ನಾವು ಸೇವಕನಾಗಿರ್ಬೇಕಂತೆ. ಹಿತ್ತಲದ ಗಿಡವಾಗಿ ಪಕ್ಕದಲ್ಲೇ ಇರಬೇಕು, ಹಿತ್ತಲದ ಗಿಡವಾಗಿ ಗುರುವಿನ ಪಕ್ಕದಲ್ಲೇ ಇರಬೇಕು ನಾವು. ಮತ್ತೆ ಪಾದದ ಕೆರವಾಗಿ ಗುರುವಿನ ಪಾದಕ್ಕೆ ಪಾದರಕ್ಷೆ ಆಗ್ಬೇಕಂತೆ ನಾವು. ಗುರು ಏನು ಮಾಡಿದ್ರು ಸರಿ ಸಹಿಸ್ಕೋಬೇಕು. ಒಳ್ಳೆ ಗುರು ನಾನು ಹೇಳೋದು. ಗುರುವಿನ ಹತ್ತಿಲಿರಿ ಎಂದ ಸರ್ವಜ್ಞ. ಗುರುವಿನ ಪಕ್ಕದಲ್ಲೇನೆ ನಿನ್ನ ಶಿಷ್ಯ ಇರಬೇಕು ನೀನು. ಎಷ್ಟು ಸೊಗಸಾಗಿರ್ತಕ್ಕಂಥ ಮಾತು ನೋಡಿ ಇಲ್ಲಿ. ಯಾರು ಈ ರೀತಿ ಗುರುವಿನ ಪಕ್ಕದಲ್ಲೇ ಇದ್ದು ಪಾದ ಸೇವೆ ಮಾಡಿ, ಗುರುವಿನ ಆರೈಕೆ ಮಾಡಿ, ಆ ಗುರುವಿಗೆ ಊಟ ತಿಂಡಿ, ಅವರ ಬಟ್ಟೆ ವ್ಯವಸ್ಥೆ ಎಲ್ಲವನ್ನು ಚೆನ್ನಾಗಿ ನೋಡಿಕೊಂಡಾಗ ಗುರುವಿಗೆ ಸಂಪ್ರೀತಿ ಆಗುತ್ತೆ. ಒಳ್ಳೆಯ ಶಿಷ್ಯ ಅವನು, ನನ್ನ ಯೋಗಕ್ಷೇಮವನ್ನು ನೋಡ್ಕೋತಾ ಇದ್ದಾನೆ. ಆತ ತಾನು ಕಲಿತ ವಿದ್ಯೆಯನ್ನು ಗುರುವಾದವನು ಕೂಡ ಶಿಷ್ಯನಿಗೆ ಧಾರೆ ಎರಿಬೇಕು. ಅದು ಗುರುವಿನ ಕರ್ತವ್ಯನೂ ಹೌದು. ಎಲ್ಲ ಸೇವೆಯನ್ನು ಮಾಡಿಸ್ಕೊಂಡ್ಬಿಟ್ಟು ಗುರು ಶಿಷ್ಯನಿಗೆ ಕೈ ಕೊಟ್ಟರೆ ಅದು ನಿಜವಾಗಿ ಒಳ್ಳೆಯದಲ್ಲ. ಹಣಕ್ಕೋಸ್ಕರ ಯಾರಾದರೂ ಕೂಡ ಗುರುಗಳು ಪಾಠ ಮಾಡ್ತಾ ಇದ್ದರೆ, ಬೋಧನೆ ಮಾಡ್ತಾ ಇದ್ದರೆ ಅವರು ಗುರು ಅಲ್ಲ, is just A guide. ಗುರುವನ್ನು ಕುರಿತು ಹೇಳ್ತಾರೆ ಫ್ರೆಂಡ್, ಫಿಲಾಸಫರ್ ಅಂಡ್ ಗೈಡ್ ಅಂತ. ಗುರುವಾದವನು ಒಬ್ಬ ಒಳ್ಳೆ ಸ್ನೇಹಿತನಾಗಿರ್ಬೇಕು, ಹಾಗೆ ಫ್ರೆಂಡ್ ಆಗಿರಬೇಕು, ಜೊತೆಗೆ ಫಿಲಾಸಫರ್ ಆಗಬೇಕು, ಮತ್ತು ನಮಗೆ ಗೈಡ್, ಮಾರ್ಗದರ್ಶಕನು ಕೂಡ ಆಗಬೇಕು. ಇದು ಬಹಳ ಮೆಚ್ಚತಕ್ಕಂಥ ಸಂಗತಿ ಇದು ಸ್ನೇಹಿತರೆ. ಆದ್ದರಿಂದ ಗುರುವಿನ ಜೊತೆಯಲ್ಲೇ ಇದ್ದು ಸೇವೆಯನ್ನು ಮಾಡಬೇಕು. ಕೆಲವು ನೋಡಿ ಗುರುಕುಲಕ್ಕೆ ಹೋಗಿ ಸೇರ್ಕೊತಾರೆ. ಚಿಕ್ಕ ವಯಸ್ಸಲ್ಲೇ ತೆಗೆದುಕೊಂಡೋಗು ವಿದ್ಯಾರ್ಥಿಯನ್ನು ಸೇರಿಸ್ಬಿಟ್ರೆ ಅವನು ಬೆಳೆದು ದೊಡ್ಡವನಾಗಿ ಪದವೀಧರನಾಗಿ ಹೊರಗಡೆ ಬರ್ತಾನೆ. ಅಲ್ಲಿಯವರೆಗೂ ಗುರುವಿನ ಜೊತೆಯಲ್ಲೇ ಇರ್ತಾನೆ. ಕೆಲವರು ಕೆಲವು ವಿದ್ಯೆಗಳನ್ನು ಕಲೀಲಿಕ್ಕೆ, ವಿಶೇಷವಾಗಿ ಸಂಗೀತ, ಸಾಹಿತ್ಯ, ನೃತ್ಯ ಇದೆಲ್ಲ ಕಲಿಯಕ್ಕೆ ಹೋದವರು ಅಲ್ಲೇ ಇದ್ದು ಬಿಡ್ತಾರೆ ಗುರುವಿನ ಜೊತೆಯಲ್ಲಿ.
ಹಲವಾರು ವರ್ಷಗಳು ಶಿಷ್ಯ ವೃತ್ತಿಯನ್ನು ಮಾಡಿ ಅವ್ರ ಜೊತೆಯಲ್ಲಿ ಹೋಗಿ ಅವ್ರ ಜೊತೆಯಲ್ಲಿ ಪ್ರವಾಸ ಮಾಡಿ ಗುರುವಿನ ಎಲ್ಲ ಗುಣಗಳನ್ನು ಹೀರ್ಕೊಂಡ್ಬಿಡ್ತಾನೆ. ಹೀರ್ಕೊಂಡು ಕೊನೆಗೆ ಶಿಷ್ಯನೇ ಗುರುವಾಗ್ತಾನೆ. ಇದು ಬಹಳ ಮುಖ್ಯ ಇಲ್ಲಿ. ಮತ್ತೆ ಮುಂದುವರಿಸಿ ಹೇಳ್ತೀಯಾರೆ, ಸಾಣೆ ಕಲ್ಲೊಳು ಗಂಧ ಮಾಣದೆ ಎಸೆವಂತೆ ಜಾಣ ಶ್ರೀ ಗುರುವಿನುಪದೇಶದಿ ಮುಕ್ತಿ ಕಾಣಿಸುತ್ತಿಹುದು ಸರ್ವಜ್ಞ. ಎಷ್ಟು ಸೊಗಸಾಗಿದೆ ಅಲ್ಲ? ಸಾಣೆ ಕಲ್ಲೊಳು ಗಂಧ ಮಾಣದೆ ಎಸೆವಂತೆ. ಸಾಣೆ ಕಲ್ಲ ನೋಡಿದೆ ನಾವು, ನೆಲದಲ್ಲಿ ಇಟ್ಕೊಂಡು ಸಾಣೆ ಕಲ್ಲನ್ನು ಅದ್ರ ಮೇಲೆ ಗಂಧದ ಕೊರಡನ್ನು ತಗೊಂಡು ಚೆನ್ನಾಗಿ ತೇಯ್ತೇವೆ ನಾವು. ತೇಯ್ದಾಗ ಏನಾಗುತ್ತೆ? ಬಿಳಿಯ ಗಂಧದ ಕೊರಡಲ್ಲಿ ತೇಯ್ದ್ರೆ ಬಿಳಿ ಗಂಧ ಬರುತ್ತೆ. ಹಾಗೆ ಚಂದನವನ್ನು ತೇಯ್ದ್ರೆ ಕೆಂಪು ಗಂಧ ಬರುತ್ತೆ. ಘಮ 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 ವಾಸನೆ ಬರುತ್ತೆ. ಅದನ್ನು ಲಿಂಗ ಪೂಜೆಗೆ ಬಳಸ್ತೇವೆ, ಶಿವನ ಪೂಜೆಗೆ ಬಳಸ್ತೇವೆ. ಆಮೇಲೆ ಗಂಧವನ್ನು ಮೈಗೆ, ಕತ್ತತ್ರ ಎಲ್ಲ ನಾವು ಪೂಸ್ಕೊತೇವೆ, ಹಣೆಗಿಟ್ಕೊತೇವೆ ಅಲ್ವೇ? ಆ ಶ್ರೀಗಂಧ ಎಲ್ಲಿದೆ? ಆ ಗಂಧದ ಕೊರಡನ್ನು ತೆಗೆದುಕೊಂಡು ಸಾಣೆಕಲ್ಲಿಗೆ ಉಜ್ಜೋದ್ರಿಂದ ಉಜ್ಜೋದ್ರಿಂದ ಏನಾಯಿತು? ಶ್ರೀಗಂಧ ಬರುತ್ತೆ. ಅದೇ ರೀತಿ ಜಾಣ ಶ್ರೀ ಗುರುವಿನ, ನೋಡಿ ಇಲ್ಲಿ ಶಿಷ್ಯನನ್ನ ನಾವಿಲ್ಲಿ ಗಂಧದ ಕೊರಡು ಅಂತ ಅಂದ್ಕೊಳ್ಳೋಣ, ಗುರುವನ್ನ ಸಾಣೆಕಲ್ಲು ಅಂತ ಅಂದ್ಕೊಳ್ಳೋಣ. ಆ ಗುರು ಅಂತಕ್ಕಂಥ ಸಾಣೆಕಲ್ಲಿಗೆ ಶಿಷ್ಯ ಅಂತಕ್ಕಂಥ ಗಂಧದ ಕೊರಡನ್ನ ತೇಯ್ತಾ ತೇಯ್ತಾ ಇದ್ರೆ, ಉಜ್ತಾ ಇದ್ರೆ ಏನಾಗುತ್ತೆ? ಶ್ರೀಗಂಧ ಬರುತ್ತೆ. ಆ ರೀತಿಯಾಗಿ ಗುರುವಿನ ಉಪದೇಶದಿಂದ ಮುಕ್ತಿ ಕಾಣಿಸುತ್ತೆ. ನೋಡಿ, ನಮಗೆ ಒಂದು ಗಂಧದ ಕೊರಡು ಈ ಕಡೆ ಆ ಒಂದು ಸಾಣೆಕಲ್ಲನ್ನಿಟ್ಟರೆ ಏನೂ ಇಲ್ಲ. ಅದನ್ನು ಜೊತೆಗೆ ತಂದು ಅದರ ಮೇಲೆ ನೀರನ್ನು ಹಾಕಿ ಸಾಣೆಕಲ್ ಮೇಲೆ ಗಂಧ ಕೊರಡನ್ನು ಉಜ್ಜುತ್ತಾ ಇದ್ದರೆ ಅವಾಗೇನಾಗುತ್ತೆ? ಶ್ರೀಗಂಧ ಬರುತ್ತೆ, ಘಮ ಘಮಕ್ಸಿರ್ತಕ್ಕಂಥ ಶ್ರೀಗಂಧ ಬರುತ್ತೆ ಅಲ್ವೇ? ಹಾಗೆ ಮುಕ್ತಿ ಕೂಡ ನಮಗೆ ಕಾಣಿಸುತ್ತೆ. ಪರಮಾತ್ಮನ ಮುಕ್ತಿಯನ್ನು ಹೀಗೆ ನಮಗೆ ಶಿವ ಅಥವಾ ಗುರುವಾದವನು ಕರುಣಿಸ್ತಾನೆ ಅಂತಕ್ಕಂಥ ಮಾತನ್ನು ಇಲ್ಲಿ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ ಇಲ್ಲಿ. ಹಾಗೆ ಮುಂದುವರಿಸಿ ಹೋಗ್ತಾ ನೋಡಿ, ನಾನು ಹೇಳಿದ್ನಲ್ಲ, ಈ ಗುರುವಿನ ಬಗ್ಗೆ ಸರ್ವಜ್ಞನಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜ್ಯತೆ. ಗುರು ಅಂದ ಕೂಡಲೇ ಆತನಿಗೆ ಉತ್ಸಾಹ, ಉಲ್ಲಾಸ, ಒಂದು ಆನಂದ ಎಲ್ಲ ಜಾಸ್ತಿ ಆಗ್ಬಿಡುತ್ತೆ, ಹಿಮ್ಮಡಿ ಆಗ್ಬಿಡುತ್ತೆ. ಮತ್ತೆ ಕುರಿತು ಹೇಳ್ತಾ ಇದ್ದಾರೆ ಸರ್ವಜ್ಞ, ಶ್ವಾನ ತೆಂಗಿನ ಕಾಯ ತಾನು ಮೆಲಬಲ್ಲುದೇ, ಜ್ಞಾನವಿಲ್ಲದೆಗೆ ಉಪದೇಶವಿತ್ತಡೆ ಹಾನಿ ಕಂಡಯ್ಯ ಸರ್ವಜ್ಞ. ನೋಡಿ, ಸರಿಯಾದವರಿಗೆ ನಾವು ಉಪದೇಶವನ್ನು ಕೊಡಬೇಕು, ಯೋಗ್ಯತೆ ಇರ್ತಕ್ಕಂಥವ್ರಿಗೆ ಉಪದೇಶವನ್ನು ಕೊಡಬೇಕು. ಶ್ವಾನ ತೆಂಗಿನಕಾಯ, ನಾಯಿ ಇದೆ, ನಾಯಿಗೆ ತೆಂಗಿನಕಾಯಿ ಅದ್ರ ಮೊಟ್ಟೆ ಸಮೇತ ಇದೆ, ಇಷ್ಟಪ್ಪ ತೆಂಗಿನಕಾಯಿ ಮೊಟ್ಟೆ ಸಮೇತ, ಅಥವಾ ತೆಂಗಿನಕಾಯಿನ ಸುಳಿದೆ ನೀವು ಹಾಕ್ತೀರಾ ಅಂತ ಇಟ್ಕೊಳ್ಳಿ, ಒಳಗಡೆ ತೆಂಗಿನಕಾಯಿ ಇದೆ, ಅದಕ್ಕೆ ಗೊತ್ತಿಲ್ಲ ಅದಕ್ಕೆ. ಆ ಮೇಲೆ ಏನು ಮಾಡುತ್ತೆ, ತೆಂಗಿನಕಾಯಿ ಚಿಪ್ಪನ್ನು ನೋಡಿ ಅನ್ಕೊಳ್ಳುತ್ತದು, ತಾನು ಮೆಲಬಲ್ಲುದೆ, ತಿನ್ನಕ್ಕಾಗುತ್ತ ಅದಕ್ಕೆ?
ತೆಂಗಿನಕಾಯಿನ ಮೊಟ್ಟೆ ಸಮೇತ ನೀವು ಹಾಕಿದ್ರೆ ಅದನ್ನು ಸುಳ್ಕೊಂಡು ತಿನ್ನೋಷ್ಟು ಜ್ಞಾನ ನಾಯಿಗಿಲ್ಲ. ಹಾಗೆ ಜ್ಞಾನವಿಲ್ಲದೆ ಉಪದೇಶವಿತ್ತಡೆ. ಏನು ಜ್ಞಾನ ಇಲ್ಲ, ಗುರುವಿನ ಬಗ್ಗೆ ಪೂಜ್ಯತೆ ಇಲ್ಲ, ತಿಳ್ಕೋಬೇಕು ಅಂತಕ್ಕಂಥ ಆಸಕ್ತಿ ಇಲ್ಲ, ಶಾಸ್ತ್ರ ಗ್ರಂಥಗಳ ಬಗ್ಗೆ ಯಾವುದೇ ಅಭಿಮಾನ ಇಲ್ಲ, ಓದಬೇಕು ಅಂತಕ್ಕಂಥ ಒಂದು ಒಲವಿಲ್ಲ. ಅಂತಹ ನೀಚ ಶಿಷ್ಯನಿಗೆ, ಅಯೋಗ್ಯ ಶಿಷ್ಯನಿಗೆ, ಜ್ಞಾನದ ಬೆಲೆ ಗೊತ್ತಿಲ್ಲದೆ ಇರ್ತಕ್ಕಂಥವನಿಗೆ ನೀವೇನಾದರೂ ಒಂದು ಹೇಳ್ಕೊಟ್ರೆ ಏನಾಗುತ್ತೆ ಗೊತ್ತಾ? ಹಾನಿ ಕಂಡಯ್ಯ ಸರ್ವಜ್ಞ, ನಮಗೆ ಹಾನಿ ಆಗುತ್ತೆ. ಅದಕ್ಕೋಸ್ಕರನೇ ಚೋರಗುರು ಚಂಡಾಲ ಶಿಷ್ಯ ಅಂತ ಮಾತಿದೆ. ಚೋರ ಗುರು, ಗುರುವೇ ಚೋರ, ಶಿಷ್ಯ ಚಂಡಾಲ. ಈತ ಚಂಡಾಲ ಶಿಷ್ಯರಿಗೆ ಪಾಠ ಹೇಳಿಕೊಟ್ರೆ ಏನು ಪ್ರಯೋಜನ ಆಗಲ್ಲ. ಯಾಕೆಂದರೆ ಜ್ಞಾನವನ್ನು ಕಲಿಸ್ಬೇಕಾದ್ರೂ ಕೂಡ ಶಿಷ್ಯನನ್ನು ಪರೀಕ್ಷೆ ಮಾಡಬೇಕು. ಪರೀಕ್ಷೆ ಮಾಡಿ ಆಮೇಲೆ ಶಿಷ್ಯತ್ವವನ್ನು ಕೊಡಬೇಕು. ಈ ಕೆಲವು ಸ್ವಾಮೀಜಿಗಳು ತಮ್ಮ ಮರಿ ಸ್ವಾಮಿಗಳನ್ನು ಮಾಡ್ತಾರೆ, ತಮ್ಮ ಕಾಲಾನಂತರ ಉತ್ತರಾಧಿಕಾರಿ ಮಾಡಬೇಕು. ಯಾರೋ ಒಬ್ಬನ ಕರ್ಕೊಂಡು ಬರ್ತಾರೆ, ನೋಡೋಕೆ ಚೆನ್ನಾಗಿದ್ದಾನೆ, ಇಂಗ್ಲೀಷ್ ಕಲ್ತಿದ್ದಾನೆ, ದೇಶ ವಿದೇಶ ಸ್ವಲ್ಪ ಸುತ್ತಾಡಿದ್ದಾನೆ, ಕಂಪ್ಯೂಟರ್ ಕಲ್ತಿದ್ದಾನೆ, ವ್ಯವಹಾರ ಜ್ಞಾನ ಇದೆ ಅಂಥವನ್ನ ಕರ್ಕೊಂಡ್ಬಂದು ಸ್ವಾಮಿ ಮಾಡ್ಬಿಡ್ತಾರೆ. ಏನಾಗುತ್ತೆ ಆ ಸಂದರ್ಭ? ಆ ಶಿಷ್ಯನಿಗೆ ಗುರುವನ್ನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರಲ್ಲ. ಆತ ತಾನು ಹಾಳಾಗುವುದರ ಜೊತೆಗೆ ಗುರುವಿನ ಹೆಸರನ್ನು ಕೂಡ ಕೆಡಿಸಿಬಿಡ್ತಾನೆ. ಆದ್ದರಿಂದ ಬಂಧುಗಳೇ, ಈ ತೆಂಗಿನಕಾಯನ್ನು ನಾಯಿ ಹೇಗೆ ಸುಳ್ಕೊಂಡು ತಿನ್ನಲಾರ್ದೋ ಹಾಗೆ ಒಬ್ಬ ಅಯೋಗ್ಯ ಶಿಷ್ಯ ಕೂಡ ಗುರುವಿನ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲ್ಲ. ಅವನಿಗೆ ಅಯೋಗ್ಯತೆ, ಶಕ್ತಿ, ಸಾಮರ್ಥ್ಯ ಇರೋಲ್ಲ. ಆದ್ದರಿಂದ ಒಳ್ಳೆ ಗುರುವಾದವರು ಒಳ್ಳೆ ಶಿಷ್ಯರನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ತಮ್ಮ ಜ್ಞಾನವನ್ನು ಕಲಿಸ್ಕೊಡ್ಬೇಕು, ಧಾರೆ ಎರಿಬೇಕು, ತಿಳಿಸ್ಕೊಡ್ಬೇಕು ಅನ್ನೋದು ಸರ್ವಜ್ಞನ ಈ ವಚನದಿಂದ ನಮ್ಗೆ ಅರ್ಥ ಆಗುತ್ತೆ.